ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಇ ಅನ್ನುವಂತಹ ಹ್ರಸ್ವಸ್ವರ ಬೇರೆ ಬೇರೆ ವ್ಯಂಜನಾಕ್ಷರಗಳ ಜೊತೆ ಸೇರಿದಾಗ ಉಂಟಾಗುವಂತಹ ಕಾಗುಣಿತಾಕ್ಷರಗಳಿಂದ ಆರಂಭ ಆಗುವಂತಹ ಪದಗಳನ್ನು ಓದುವಂತಹ ಪ್ರಯತ್ನವನ್ನು ಮಾಡೋಣ. ಓಕೆನಾ? ಎಸ್. ಸೊ ಈಗ ಮೊದಲನೇ ಪದ ಓದೋಣಂತೆ. ಒಂದೊಂದೇ ಅಕ್ಷರ ಗುರುತಿಸಿ, ಆಗ ಎಲ್ಲ ಅಕ್ಷರನ ಕೂಡಿಸಿ ಓದಿ, ಆಗ ತಪ್ಪಿಲ್ಲದೆ ಓದೋದಕ್ಕೆ ಸಾಧ್ಯ ಆಗುತ್ತೆ. ಓದೋದಕ್ಕೆ ಆರಂಭಿಸೋಣವೇ? ಎಸ್. ಮೊದಲನೇ ಪದದ ಮೊದಲನೇ ಅಕ್ಷರ ಯಾವುದಿದು?
ಕಿ.
ಕಿ. ಕಾಗುಣಿಸು ಕಿ. ಎರಡನೇ ಅಕ್ಷರ?
ರೀ.
ರಾಗುಣಸು ದೀರ್ಘ ರೀ. ಮೂರನೇ ಅಕ್ಷರ?
ಟ.
ಟ. ಸೊ ಕೂಡಿಸೋಣ. ಕಿ ರೀ ಟ.
ಕಿ ಟ.
ಕೂಡಿಸಿ ಹೇಳಿದ್ರೆ?
ಕಿರೀಟ.
ಕಿರೀಟ. ವೆರಿ ಗುಡ್, ತುಂಬಾ ಸೊಗಸಾಗಿ ಓದಿದ್ದೀರಿ. ಮುಂದಿನ ಪದದ ಮೊದಲನೇ ಅಕ್ಷರ?
ಕಿ.
ಹೌದು, ಇದು ಕೂಡ ಕಾಗುಣಿಸು ಕಿ. ಖ ಪ್ಲಸ್ ಇ, ಕಿ.
ಇ. ರಾ.
ಎರಡನೇ ಅಕ್ಷರ ರಕಿಳಿ ರಾ.
ತ.
ತ.
ಕ.
ಕ. ಕಿ ರಾ ತ ಕ. ಕೂಡ್ಸಿ ಹೇಳಿದ್ರೆ?
ಕಿರಾತಕ.
ಕಿರಾತಕ. Very good. ನೋಡಿ, ಇಲ್ಲಿ ರಕಿಳಿ ರಾ ಇದೆ, ದೀರ್ಘ ಸ್ವರ ಸೇರ್ಕೊಂಡಿದೆ. ಸೊ ದೀರ್ಘ ಉಚ್ಚಾರಣೆ ಮಾಡಬೇಕು. ಕಿ ಕಿ ರಾ ತ ಕ, ಕಿರಾತಕ. Very good. ಮುಂದಿನ ಪದ ಮೊದಲನೇ ಅಕ್ಷರ?
ನಿ.
ನಿ.
The.
ಧಕಿಳಿ ಧಾ ನ.
ನ.
ಓದೋಣವೇ?
ಆ.
ನಗುಸು ನಿ ದಕಿಳಿ ಧಾ ನ. ಹೇಗೊತ್ತೀರಿ?
ನಿಧಾನ.
ನಿಧಾನ. ಹೇಗೋದ್ಬೇಕು?
ನಿಧಾನ.
ನಿಧಾನ. Very good. ಮುಂದಿನ ಪದ ಮೊದಲನೇ ಅಕ್ಷರ?
ಗಿಳಿ.
ಗಾಗುಣಸು ಗಿ. ಎರಡನೇದು?
ಳಿ.
ಲಾಗುಣಸು ಳಿ. ಗಿ ಳಿ. ಕೂಡಿಸಿದ್ರೆ?
ಗಿಳಿ.
ಗಿಳಿ. ಮುಂದಿನ ಪದ ಮೊದಲನೇ ಅಕ್ಷರ ಓದೋಣ ಮಕ್ಕಳೇ. ಯಾವ ಅಕ್ಷರ ಇದು?
ಸಿ.
ಶಾಗುಣಸು ಶಿ. ಎರಡನೇದು?
ಲೆ.
ಲಾಕೆತ್ವಾಲೆ. ಶಿ ಲೆ. ಕೂಡಿಸಿದ್ರೆ?
ಶಿಲೆ.
ಶಿಲೆ. Very good. ಮುಂದಿನ ಪದ ಮೊದಲನೇ ಅಕ್ಷರ?
ಬಿ.
ಬಾಗುಣಸು ಭಿ.
ಡಿ.
ಡಗುಸು ಡಿ.
ಗಳು.
ಗ.
ಳು.
ಳು. ಬಿ.
ಬಿಡಿಗಳು.
ಬಿ ಡಿ ಗ ಳು. ಕೂಡಿಸಿದ್ರೆ?
ಬಿಡಿಗಳು.
ಬಿಡಿಗಳು. You are right. So ಮುಂದಿನ ಪದ ಮೊದಲನೇ ಅಕ್ಷರ?
ಪಿ.
ಪಾಗುಸು ಪಿ.
ಕಾ.
ಕಕಿಳಿ ಕಾ.
ಸಿ.
ಸಾಗುಸು ಸಿ. ಕೂಡಿಸಿ ಹೇಳಿ.
ಪಿಕಾಸಿ.
ಪಿ ಕಾ ಸಿ. ಕೂಡಿಸಿ ಹೇಳಿದ್ರೆ?
ಪಿಕಾಸಿ.
ಪಿಕಾಸಿ. Very good. ಮುಂದಿನ ಪದ ಮೊದಲನೇ ಅಕ್ಷರ?
ಪಿ.
ಯಾವ ಅಕ್ಷರ ಇದು?
ವಿ.
ವಿ. ವಾಗುಣಸು ವಿ.
ಕಾ.
ಕಕಿಳಿ ಕಾ.
ಸ.
ಸ. ಕೂಡಿಸಿ ಹೇಳಿ.
ವಿಕಾಸ.
ಹೌದು, ಕಕಿಳಿ ಕಾ ಇದೆ, ದೀರ್ಘ ಉಚ್ಚಾರ ಮಾಡಬೇಕು. ವಿಕಾಸ. Very good. ಮುಂದಿನ ಪದ ಮೊದಲನೇ ಅಕ್ಷರ?
ವಿ.
ವಾಗುಣಸು ವಿ.
ಲಾ.
ಲಕಿಳಿ ಲಾ.
ಶ.
ಸಾಗೆ ತಲಕಟ್ಟು ಸ. ಕೂಡ್ಸೋಣ.
ವಿಳಾಸ.
ಹಾ, ಎಸ್, ಇಲ್ಲಿ ದೀರ್ಘ ಸ್ವರ ಸೇರಿದೆ, ಹಾಗಾಗಿ ದೀರ್ಘ ಉಚ್ಚಾರಣೆ ಮಾಡಿ. ವಿಲಾಸ. S, right. ಮುಂದಿನ ಪದ ಮೊದಲನೇ ಅಕ್ಷರ ವಾಗುಣಸು ವಿ.
ವಿ. ರೋ.
ರಾಕೋತ್ವ ದೀರ್ಘ ರೋ.
The.
ಧ. ಕೂಡ್ಸಲಿ.
ವಿರೋಧ.
ಎಸ್, ವಿ ರೋ ಧ, ವಿರೋಧ. ರೈಟ್. ಮುಂದಿನ ಪದ ಮೊದಲನೇ ಅಕ್ಷರ ವಿ.
ವಿ. ವೃದ್ಧ. ರು.
ರಾಕಂಬೂರು. ಮೂರನೇ ಅಕ್ಷರ ದಾಗೆ.
The.
ಧ ಬರ್ತಿದೆ. ಸೊ ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರಣೆ ಮಾಡಬೇಕು. ಧ.
The.
V ರು ಧ. ಕೂಡ್ಸಿದ್ರೆ ವಿರುದ್ಧ.
ವಿರುದ್ಧ.
Very good. ಮುಂದಿನ ಪದ ಮೊದಲನೇ ಅಕ್ಷರ ವಿ.
ವಿ. ಪ.
ಪ.
ಕ್ಷ.
ಇದು ಯಾವ ಅಕ್ಷರ?
ಕ್ಷ.
ಕ. ಇದು ಕಾಗೆ ಶಾವತ್ತು. ಏನನ್ಬೇಕು?
ಕ್ಷ.
ಕ್ಷ. Very good, right. V ವಾಗುಣಸು ವಿ ಪ ಕ್ಷ. ಕೂಡ್ಸಿದ್ರೆ ವಿಪಕ್ಷ.
ವಿಪಕ್ಷ.
Very good. ಮುಂದಿನ ಪದ ಮೊದಲನೇ ಅಕ್ಷರ ವಾಗುಣಸು ವಿ.
ವಿ. ಬ.
ಭಕಿಳಿ ಭ.
ಗ.
ಗ. ಕೂಡ್ಸಿದ್ರೆ ಎಸ್, ವಿ ಭ ಗ, ವಿಭಾಗ.
ವಿಭಾಗ.
ಮುಂದಿನ ಪದ ಮೊದಲನೇ ಅಕ್ಷರ ವಿ.
ವಿ. ಸ್ವ.
ಶಕಿಲಿ ಶಾಗೆ ಯಾವ್ದಿದು?
ವಾ.
ವಾವತ್ತು. ಹೆಂಗ್ ಓದ್ಬೇಕು ಅಕ್ಷರನ?
ಸ್ವ.
ಶ್ವಾ. ಮೂರನೇ ಅಕ್ಷರ ಸ.
ಸ.
ಕೂಡ್ಸೇಳಿ.
ವಿಶ್ವಾಸ.
ವಿಶ್ವಾಸ. ಹೇಗೆ ಗೊತ್ತೀರಾ?
ವಿಶ್ವಾಸ.
ವೆರಿ ಗುಡ್, ಸರಿಯಾಗಿ ಓದಿದ್ದೀರಿ. ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದಿದು?
ವಿ.
ವಿ. ಎರಡನೇದು ರಾಕುಂಬಳಿ ರೂ.
ರು. ಪ.
ಪಕಿಳಿ ಪಾ.
ಶ.
ಕಾಗೆ ಶಾವತ್ತು ಕ್ಷ. ವಾಗುಣಸು ವಿ ರೂ ಪ ಕ್ಷ. ಕೂಡ್ಸಿದ್ರೆ ಎಸ್, ವಿರೂಪಾಕ್ಷ.
ವಿರೂಪಾಕ್ಷ.
ಇಲ್ಲಿ ಎರಡರಲ್ಲೂ ಕೂಡ ದೀರ್ಘ ಸ್ವರಗಳಿದೆ, ದೀರ್ಘ ಉಚ್ಚಾರಣೆ ಮಾಡಿ. ವಿರೂಪಾಕ್ಷ. Very good. ಮುಂದಿನ ಪದ ಮೊದಲನೇ ಅಕ್ಷರ ತಾಗುಣಸು ತಿ.
ತಿ. ರು.
ರಾಕಂಬೂರು.
ಪ.
ಪಾಗೆ ತಗಟು ಪಾ.
ತಿ.
ತಾಗುಣಸು ತಿ. ಕೂಡಿಸಿ.
ತಿರುಪತಿ.
ತಿರುಪತಿ, ತಿರುಪತಿ. Very good. ಮುಂದಿನ ಪದ ಮೊದಲನೇ ಅಕ್ಷರ ತಿ.
ಮ.
ಮಾಗೇನೋ ಮಾಡಿದಾರಲ್ಲ ಕೆಳಗೆ ಇದು ಮಾವತ್ತ? ಹೌದಾ? ಏನಂತ ಹೇಳ್ಬೇಕು? ಮ. ಇದು ಪಾಗೆ ಪಾವತ್ತು ಫ.
ಫ. ಪ. ಫ.
ಕೂಡ್ಸೋಣ. ತಿ ಮ ಫ. ಕೂಡ್ಸಿದ್ರೆ ತಿಮ್ಮಪ್ಪ.
ತಿಮ್ಮಪ್ಪ.
Very good. ಮುಂದಿನ ಪದ ಮೊದಲನೇ ಅಕ್ಷರ ವಿ.
ವಿ.
ಎರಡನೇದು ಡಕೇತ್ವಾ ದೀರ್ಘ ಧೇ.
ದೇ.
ಮೂರನೇದು ಶ. ಕೂಡ್ಸಲಿ.
ವಿದೇಶ.
ವಿ they ಶ. ಕೂಡ್ಸಿದ್ರೆ Very good.
ವಿದೇಶ.
ಮುಂದಿನ ಪದ ಮೊದಲನೇ ಅಕ್ಷರ ವಿ.
ವಿ. ಕ.
ಕ.
ಲ.
ಲಕಿಳಿ ಲಾಗಿ ಅನುಸ್ವಾರ ಹಾಕಿದರೆ ಏನ್ಬೇಕು?
ಲಾಂ.
ಲಾಮ್. ಕೊನೆ ಅಕ್ಷರ ಗ. ವಿ ಕ ಲಾಂ ಘ. ಕೂಡ್ಸಿದ್ರೆ ವಿಕಲಾಂಗ.
ವಿಕಲಾಂಗ.
Very good. ಮೊದಲನೇ ಅಕ್ಷರ ವಿ.
ವಿ. ಪ.
ಪ. ಇದು ತೂಗೆ ತಾವತ್ತು ಥು.
ಥು. ತಾವತ್ತು.
ಕೂಡ್ಸಿದ್ರೆ ವಿಪತ್ತು, ವಿಪತ್ತು. Very good.
V ರಾ ಮ ವಿರಾಮ.
ಮಗಸು ವಿ ರಕಿಳಿ ರಾ ಮ ಕೂಡ್ಸಲಿ ವಿರಾಮ. Very good. ಮುಂದಿನ ಪದ ಮೊದಲನೇ ಅಕ್ಷರ ವಿ ರಕಿಳಿ ರಾ ಜ ಮಕಿಳಿ ಮಾ ನ ಕೂಡ್ಸೋಣ.
ವಿ ರಾ ಜ ಮ ನ ವಿರಾಜಮಾನ.
Very good. ಮಗುಸು ವಿ ರಾ ಜ ಮಾ ನ ಎಂತ ಓದ್ತೀವಿ?
ವಿರಾಜಮಾನ.
ವಿರಾಜಮಾನ. Very good. ಮೊದಲನೇ ಅಕ್ಷರ
ವಿ ರಾ ಟ ವಿರಾಟ.
ರಕಿಳಿ ರಾ ಟ ಕೂಡ್ಸಲಿ ವಿರಾಟ, ವಿರಾಟ. Very good.
ಹಿ
ಹಾಗುಣಸು ಹಿ ಮಕ್ಕಳಿ ಮಾ ಚಾಗೆ ತಗೊಟ್ಟು ಛ ಲ ಕೂಡ್ಸಲಿ ಹಿ ಮಾ ಛ ಲ ಹಿಮಾಚಲ.
ಮಾ ಸ ಲ ಹಿಮಾಚಲ. ಹಿಮಾಚಲ.
Very good. ಮೊದಲನೇ ಅಕ್ಷರ ಹಿಯ ಹಾಗುಣಸು ಹಿ ಇದು ಮಕೇತ್ವ ದೀರ್ಘ ಮೇಗೆ ಮಾತು ಮೇ.
ಹಿ ಮೇ ಮಾತು
ಮೂರನೇದು ಲ ಕೂಡ್ಸಲಿ ಹಿ ಮೇಳ, ಹಿಮ್ಮೇಳ.
ಳ ಹಿಮ್ಮೇಳ.
Very good. ಮೊದಲನೇ ಅಕ್ಷರ ತಿ ರು ಗು ಕೂಡಿಸಿ ತಿರುಗು.
ತಿ ರು ಗು ತಿರುಗು.
Very good. ಮುಂದಿನ ಪದದ ಮೊದಲನೇ ಅಕ್ಷರ the ಕಾಕುಂಬು ಕೂಗೆ ಕಾವತ್ ಹಾಕಿದ್ದಾರೆ, ಕಾವತ್ ಕೊಟ್ಟಿದ್ದಾರೆ.
the ಕು
ಏನಂತ ಓದಬೇಕು?
ದಿಕ್ಕು.
The ಖು, ದಿಕ್ಕು. Very good. ಮೊದಲನೇ ಅಕ್ಷರ ತಗುಸು ತಿ ಕಕಿಳಿ ಕಾಗೆ ಕಾವತ್ ಹಾಕಿದ್ದಾರೆ.
ಕಿ ತಿ ಕಾ ಕಾವತ್
ಖಾ ಟ ಕೂಡ್ಸೋಣ.
ಟ ತಿಕ್ಕಾಟ.
ತಿ ಖ ಟ ಕೂಡ್ಸಿದ್ರೆ ತಿಕ್ಕಾಟ.
ತಿಕ್ಕಾಟ.
Very good. ಮುಂದಿನ ಪದ ಮೊದಲನೇ ಅಕ್ಷರ ಕಾಗುಣಸು ಕಿ ವಾಗುಣಸು ವಿ ಕೂಡಿಸಿದ್ರೆ ಕಿವಿ.
ಕಿ ವಿ ಕಿವಿ.
Very good. ನಂತರ ಮುಂದಿನ ಪದ ಮೊದಲನೇ ಅಕ್ಷರ ನೀ ಠಕ್ಲಿ ಠ ಇ ಕೂಡಿಸಿ
ಮಿ ದಾ ಇ ಮಿಠಾಯಿ.
ಮಗುಸು ಮಿ ಠಕ್ಲಿ ಠ ಯಗುಣಸು ಇ ಮಿ ಠ ಇ ಮಿಠಾಯಿ. Very good. ಮೊದಲನೇ ಅಕ್ಷರ ಹಿ ಥಕೈತ್ವ ಥೈ she ಹಿ ತೈ she ಕೂಡಿಸಿದ್ರೆ ಹಿತೈಷಿ.
ಹಿ ತೈ she ಹಿತೈಷಿ.
Very good. ಮೊದಲನೇ ಅಕ್ಷರ ನೀ ರಕುಂಬಳಿ ರೂ ಪ ಕ ಕೂಡಿಸಿದ್ರೆ ನಿ ರೂಪ ಕ ನಿರೂಪಕ.
ನಿ ರು ಕ ನಿರೂಪಕ.
Very good. ಮುಂದಿನ ಪದ ಮೊದಲನೇ ಅಕ್ಷರ ನೀ
ನಿ ರ್ ಅರ್
ಇಲ್ಲ ಅಕಾರ ಇದೆ ಅಲ್ಲ, ಅಕ್ಕಾವತ್ತಿದೆ. ನೀ ಅರ್ they ಶ ಕ ಕೂಡ್ಸೋಣ.
they ಶ ನಿರ್ದೇಶಕ.
ನಿರ್ದೇಶಕ. Very good. ಮುಂದಿನ ಪದ ಮೊದಲನೇ ಅಕ್ಷರ?
ನಿ.
ನಾಗುಣಸು ನೀ.
ರ್.
ರಾಗೆ ಅನುಸ್ವಾರ ಬರೆದಿದ್ದಾರೆ.
ರಂ.
ರಂ.
ತ.
ತ.
ರ.
ರ. ನಿ ರಂ ತ ರ. ಕೂಡಿಸಿದ್ರೆ?
ನಿರಂತರ.
ನಿರಂತರ. Very good. ಮುಂದಿನ ಪದದ ಮೊದಲನೇ ಅಕ್ಷರ?
ನಿ.
ನೀ.
ಶೇ.
ಶಾಕೇತ್ವ ದೀರ್ಘ ಶೇ.
The.
ಧ. ಕೂಡಿಸಿ.
ನಿಷೇಧ.
ನಿಷೇಧ, ನಿಷೇಧ. ರೈಟ್.
ನಿ.
ನೀ.
ಅರ್.
ಅರ್ಕಾವತ್ತಿದೆ. ಅರ್.
The.
ಧ.
ರ.
ರ. ಕೂಡ್ಸೋಣ.
ನಿರ್ಧಾರ.
ನಿರ್ಧಾರ. Very good. ಮುಂದಿನ ಅಕ್ಷರದ ಪದದ ಮೊದಲನೇ ಅಕ್ಷರ?
ಭಿ.
ಅದು?
ಭಿ.
ಭಿ ಅಲ್ಲ, ಅದು ಹೀಗೆ ಬರೆದಿರುವಂಥದ್ದು, ಹೀಗೆ ಬರೆದು ಯಾವ ಅಕ್ಷರ ಇದು?
ಖಿ.
ಖಿ. ಮಹಾಪ್ರಾಣ ಕಾಗುಣಿಸು ಖಿ, ಅದು ಖಿ.
ನ.
ನಾಗೆ ನಾವತ್ತು ನ.
ನ. ಥೆ.
ತಾಕೇತ್ವ ಥೆ. ಖಿ ನ ತೇ. ಕೂಡ್ಸಿದ್ರೆ?
ಖಿನ್ನತೆ.
ಖಿನ್ನತೆ. ವೆರಿ ಗುಡ್, ಸರಿಯಾಗಿ ಓದಿದ್ದೀರಿ. ಮೊದಲನೇ ಅಕ್ಷರ?
ಸಿ.
ಸಾಗುಣಸು, ಸಾಗುಣಸು ಸಿ.
ಮೆಂ.
ಮಾಕೇತ್ವ ಮೇಗೆ ಅನುಸ್ವಾರ ಮೆಮ್.
ಟೆ.
ಟ ಟ. ಕೂಡ್ಸಲಿ.
ಸಿಮೆಂಟ್.
ಸಿ ಮೆಮ್ ಟ, ಸಿಮೆಂಟ್. Very good.
ಭಿ.
ಭಿ ಬಾಗುಣಸು ಭಿ.
ಧ.
ನಾಗೆ ನಾವತ್ತು ನ.
ತೆ.
ತಾಕೇತ್ವ ಥೆ. ಕೂಡ್ಸಲಿ.
ಭಿನ್ನತೆ.
ಭಿ ನ ಥೆ, ಭಿನ್ನತೆ. Very good.
ನಿ.
ನೀ.
ಭಂ.
ಬಾ ಅನುಸ್ವಾರ ಭಂ.
The.
The.
ನೆ.
ನೆ. ಕೂಡ್ಸಿ.
ನಿಬಂಧನೆ.
ನಿ ಭಂ ಧ ನೆ, ನಿಬಂಧನೆ. Very good.
ನಿ.
ನೀ.
ವೇ.
ವಾಕೇತ್ವ ದೀರ್ಘ ವೇ.
The.
The.
ನ. ನೆ.
ನೆ. ಕೂಡ್ಸೋಣ.
ನಿವೇದನೆ.
ಎಸ್, ನಿ ವೇ the ನೆ, ನಿವೇದನೆ. ವೆರಿ ಗುಡ್. ಎಲ್ಲ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡ್ತಾ ಸರಿಯಾಗಿ ಓದಿದ್ದೀರಿ ಮಕ್ಕಳೇ. ಈಗ ಇನ್ನೂ ಕೆಲವು ಪದಗಳನ್ನ ನಾನೀಗ ಬೋರ್ಡ್ ಮೇಲೆ ಬರೆದಿದ್ದೇನೆ. ಇವು ಕೂಡ ವಿವಿಧ ವ್ಯಂಜನಾಕ್ಷರಗಳೊಂದಿಗೆ ಇ ಅನ್ನೋ ಸ್ವರ ಸೇರಿ, ಇ ಅನ್ನೋ ರಸಸ್ವರ ಸೇರಿ ಉಂಟಾಗಿರುವಂತಹ ಕಾಗುಣಿತಾಕ್ಷರದಿಂದ ಆರಂಭ ಆಗಿರುವ ಪದಗಳು. ಇವನು ಕೂಡ ಓದೋ ಪ್ರಯತ್ನ ಮಾಡೋಣವೇ?
ಹಾ.
ಎಸ್, ಓಕೆ. ಮೊದಲನೇ ಪದದ ಮೊದಲನೇ ಅಕ್ಷರ?
ಮಿ.
ಮಗುಣಸು ಮೀ. ಎರಡನೇ ನುಡಿ?
ತ್ರಾ.
ತಾಗೆ ಕೆಳಗೇನೋ ಮಾಡಿದಾರಲ್ಲ ಹೀಗೆ.
ರಾವತ್ತು.
ರಾವತ್ತು. ತಾಗೆ ರಾವತ್ತು ಹಾಕಿರೆ?
ತ್ರ.
ತ್ರ. ಮೂರನೇದು?
ರು.
ರು. ಕೂಡ್ಸೋಣ.
ಮಿತ್ರರು.
ಎಸ್, ಮಗುಣಸು ಮೀ ತ್ರ ರು. ಕೂಡ್ಸಿದ್ರೆ?
ಮಿತ್ರರು.
ಮಿತ್ರರು. Very good. ಮುಂದಿನ ಪದದ ಮೊದಲನೇ ಅಕ್ಷರ ಯಾವ್ದಿದು?
ನಿ.
ನಾಗುಣಸು ನೀ. ಎರಡನೇದು?
ಅರ್.
ಇಲ್ಲಿ ಯಾವ ಅಕ್ಷರ ಇದೆ?
ಮಕಿಳಿ ಮಾಗ್ ಏನ್ ಮಾಡಿದ್ದಾರೆ?
ಅರ್ಕವತ್ತು.
ಅರ್ಕಾವತ್ ಹಾಕಿದ್ದಾರೆ. ಅರ್ಕಾವತ್ ಹಾಕಿದಾಗ ಮಕ್ಕಳೇ, ಮೊದಲು ಅರ್ಕಾವತ್ ಹೇಳಬೇಕು, ಆಮೇಲೆ ಈ ಗುಣಿತಾಕ್ಷರನ ಹೇಳಬೇಕು. ನೀ ಅರ್ ಮಾ ಣ ಕೂಡ್ಸೋಣವೆ.
ಅರ್ ಮ ನ ನ.
ನೀ ಅರ್ ಮಾ ಣ ಕೂಡ್ಸಿ ಹೇಳಿದ್ರೆ?
ನಿರ್ಮಾಣ. ನಿರ್ಮಾಣ.
ಎಸ್, ನಿರ್ಮಾಣ. ವೆರಿ ಗುಡ್, ಸರಿಯಾಗಿ ಓದಿದಿರಿ. ಮುಂದಿನ ಪದದ ಮೊದಲನೇ ಅಕ್ಷರ ಯಾವುದು?
ನಿ.
ನೀ. ಎರಡನೇದು?
ವೇ.
ವಾಕೇತ್ವ ದೀರ್ಘ ವೇ. ಮೂರನೇದು? ಶ.
ಸಣ.
ನಾಲ್ಕನೇದು?
ನ.
ನ. ಕೂಡ್ಸಿ ನಡುವೆ.
ನಿವೇಶನ.
ಎಸ್, ನಾಲ್ಕು ನೀ ವೇ ಶ ನ ಕೂಡ್ಸಿ ಹೇಳಿದ್ರೆ?
ವೇ. ನ. ನಿವೇಶನ.
ನಿವೇಶನ. Very good. ಮುಂದಿನ ಪದದ ಮೊದಲನೇ ಅಕ್ಷರ?
ಸಿ.
ಸಾಗುಣಸು ಸಿ, ರಾಗುಣಸು ರೀ, ವಾ ಅನುಸ್ವಾರ ವಂ, ತ ಕೂಡ್ಸಿ ನಡುವೆ.
ರಿ. ವಂ. ತ. ಸಿರಿವಂತ.
ಸಿ ರಿ ವಂ ಥ, ಸಿರಿವಂಥ. Very good. ಮುಂದಿನ ಪದದ ಮೊದಲನೇ ಅಕ್ಷರ?
ಕಿ.
ಕಿ ಟ ಕಿ ಗ ಳು ಕೂಡ್ಸೋಣವೆ.
ಟ. ಕಿ. ಗ. ಳು. ಕಿಟಕಿಗಳು.
ಕಿ ಟ ಕಿ ಗ ಳು, ಕಿಟಕಿಗಳು. ವೆರಿ ಗುಡ್, ಸರಿಯಾಗಿ ಓದಿದ್ರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ?
ಸಿ.
ಸಗಣಸು ಸಿ, ರಾಗುಣಸು ರೀ, ಗಾಗೆ ತಲಕಟ್ಟು ಘ, ನಾಗೆ ನಾವತ್ತು ಹಾಕಿದ್ದಾರೆ, ನ ಅನ್ಬೇಕು, ಒತ್ತಿ ಹೇಳಬೇಕು.
ರಿ. ಗ. ನ. ಗ ಡ.
ಡ ಕೂಡ್ಸೋಣವೆ.
ಸಿರಿಗನ್ನಡ.
ಸಿ ರಿ ಗ ನ ಡ ಕೂಡ್ಸೋಣ.
ಸಿರಿಗನ್ನಡ.
ಸಿರಿಗನ್ನಡ. Very good. ಮುಂದಿನ ಪದದ ಮೊದಲನೇ ಅಕ್ಷರ?
ಕಿ.
ಕಿ ಉ ಡ ಕೂಡ್ಸೇಳಿ.
ಉ. ಡ. ಕಿವುಡ.
ಕಿವುಡ. Very good. ಮುಂದಿನ ಪದದ ಮೊದಲನೇ ಅಕ್ಷರ?
ಕಿ.
ಕಾಗುಣಸು ಕಿ, ಚಾಕುಂಬುಚು, ಡಾಗುಸು ಡಿ,
ಸು. ಡಿ. ಕಿಸುಡಿ.
ಕಿ ಚು ಡಿ, ಕಿಚುಡಿ.
ಸುಡಿ. ಸುಡಿ.
Very good. ಮುಂದಿನ ಪದದ ಮೊದಲನೇ ಅಕ್ಷರ?
ವಿ.
ವಾಗುಣಸು ವಿ, ಚಾಗುಣಸು ಚಿ, ತಾಗೆ ರಾವತ್ ಹಾಕಿದ್ದಾರೆ, ಏನ್ ಬೇಕು?
ಸಿ. ತ್ರ. ತ್ರ.
ತ್ರ. ವಿ ಚಿ ತ್ರ ಕೂಡ್ಸಿದ್ರೆ?
ವಿಚಿತ್ರ.
Very good. ಮುಂದಿನ ಪದದ ಮೊದಲನೇ ಅಕ್ಷರ?
ಇ.
ಹಿ ಹಾಗುಣಸು ಹಿ, ರಾಗುಣಸು ರಿ, ಯಾಗೆ ತಲಕಟ್ಟು ಯ, ರಾಕುಂಬುರು, ಹಿ ರಿ ಯ ರು, ಹಿರಿಯರು.
ರಿ. ರಿ. ಯ. ರು. ಹಿರಿಯರು. ರು.
Very good. ಮುಂದಿನ ಪದದ ಮೊದಲನೇ ಅಕ್ಷರ?
ಕಿ.
ಕಾಗುಣಸು ಕಿ, ರಾಗುಣಸು ರಿ, ಯಾಗೆ ತಲಕಟ್ಟು ಯ, ರಾಕುಂಬೂರು ಕೂಡ್ಸಿ ಕಿರಿಯರು.
ರಿ. ಯ. ರು. ಕಿರಿಯರು.
ನೋಡಿ, ಕಾಗುಣಸು ಕಿ ರಿ ಯ ರು ಕೂಡ್ಸಿದ್ರೆ?
ರಿಯರು. ಕಿರಿಯರು.
ಕಿರಿಯರು. Very good. ಮುಂದಿನ ಪದದ ಮೊದಲನೇ ಅಕ್ಷರ?
ಬಿ.
ಬಿ ಬಾಗುಣಸು ಬಿ, ಲಾಗುಸುಳಿ, ಯಾಗೆ ತಲಕಟ್ಟು ಯ, ರಾಕುಂಬೂರು ಕೂಡ್ಸಿ ಹೇಳಿದ್ರೆ?
ಲಿ. ಯ. ರು. ರು. ಇಳಿಯರು.
ಬಿ ಲಿ ಯ ರು, ಬಿಳಿಯರು.
ಯರು.
Very good. ಮುಂದಿನ ಪದ ಮೊದಲನೇ ಅಕ್ಷರ?
ಕಿ.
ಕಾಗುಣಸು ಕಿ, ತಕಿಳಿತಾಗೇನೋ ಹಾಕಿದ್ರಲ್ಲ ಅಲ್ಲಿ ಕೆಳಗೆ, ತಾವತ್ ಹಾಕಿದ್ದಾರೆ.
ತಾ. ತಾವತ್ತು.
ಥಾ ಮೂರನೇದು ಟ.
ಟ.
ಕೂಡಿಸಿ ಹೇಳಿ.
ಕಿತ್ತಾಟ.
ಕಿ ಠ ಠ.
ಠ ಠ ಕಿತ್ತಾಟ.
ಕೂಡ್ಸ. ಕಿತ್ತಾಟ. Very good. ಮುಂದಿನ ಪದದ ಮೊದಲನೇ ಅಕ್ಷರ ಮಹಾಪ್ರಾಣ ಭಾಗುಣಸು ಭೀ.
ಬಿ. ತಿ.
ತೀಗೇನು ಮಾಡಿದಾರೆ ಇಲ್ಲಿ ಕೆಳಗೆ?
ತಾವತ್ತು.
ತಾವತ್ತು ಥಿ.
ಪ.
ಪ.
ತ್ರ.
ತಾಗೆ ರಾವತ್ ಹಾಕಿದ್ದಾರೆ ತ್ರ.
ತ್ರ.
ಕೂಡ್ಸೇಳಿ.
ಭಿತ್ತಿಪತ್ರ.
ಎಸ್. ಭಿ ಥಿ ಪ ತ್ರ.
ಪತ್ರ.
ಕೂಡ್ಸಿ ಹೇಳಿದ್ರೆ ಭಿತ್ತಿಪತ್ರ.
ಭಿತ್ತಿಪತ್ರ.
Very good. ಮುಂದಿನ ಪದದ ಮೊದಲನೇ ಅಕ್ಷರ ನಾಗುಣಸು ನೀ ಯಾ ಥು.
ನಿ. ಯ. ಥು.
ಕೂಡ್ಸಿ ಹೇಳಿದ್ರೆ
ನಿಯತ್ತು.
ನಿ ಯಾ ಥು. ನಿಯತ್ತು.
ನಿಯತ್ತು.
Very good. ಮುಂದಿನ ಪದದ ಮೊದಲನೇ ಅಕ್ಷರ ನಾಗುಣಸು ನೀ ಯಾಗೆ ತಲಗಟ್ಟು ಯಾ ತಾಗೆ ತಲಗಟ್ಟು ತಾ ಕಕಿಳಿ ಕಾ ದೀರ್ಘ ಸ್ವರ ಇದೆ.
ನಿ. ಯ. ತ. ಕ. ಲಿ.
ಹಾ.
ಲಿ.
ಲಾಗುಣಸು ಲಿ ಸಾಕೇತ್ವಾ ಕೆ.
ಕೆ.
ಕೂಡ್ಸಲಿ.
ನಿಯತಕಾಲಿಕೆ.
ನಿ ಯ ತ ಕಾ ಲಿ ಕೆ. ನಿಯತಕಾಲಿಕೆ. Very good. ಮುಂದಿನ ಪದದ ಮೊದಲನೇ ಅಕ್ಷರ ಬಿ ಡಾಗುಸು the ರಾಕಂಬೂರು.
ಬಿ. the ರು.
ಕೂಡ್ಸಿ ಹೇಳಿದ್ರೆ ಎಸ್.
ಬಿದಿರು.
ಬಿ the ರು. ಕೂಡ್ಸಿ ಹೇಳಿದ್ರೆ ಬಿದಿರು.
ಬಿದಿರು.
ಮುಂದಿನ ಪದದ ಮೊದಲನೇ ಅಕ್ಷರ. ಮೊದಲನೇ ಅಕ್ಷರ ಹಾಗನ್ಸು ಹಿ ಮಕಿಳಿ ಮಾ ಲ ಯ.
ಹಿ. ಮಾ. ಲ. ಯ.
ಕೂಡ್ಸೇಳಿ.
ಹಿಮಾಲಯ.
ಹಿ ಮಾ ಲ ಯ.
ಯ.
ಕೂಡ್ಸಿ ಹೇಳಿದ್ರೆ ಹಿಮಾಲಯ.
ಹಿಮಾಲಯ.
Very good. ಮುಂದಿನ ಪದ ಮೊದಲನೇ ಅಕ್ಷರ ಕಿ ಕಾಗುಣಸು ಕಿ ಡಾಗುಸು ಡಿ ಗಾಗೆ ತಲ್ಕಟ್ಟು ಗ ಲಾಕುಂಬುಳು.
ಕಿ. ಡಿ. ಗ. ಳು.
ಕೂಡ್ಸೇಳಿ.
ಕಿಡಿಗಳು.
ಕಿ ಡಿ ಗ ಳು.
ಗಳು.
ಕೂಡ್ಸಿ ಹೇಳಿದ್ರೆ ಕಿಡಿಗಳು.
ಕಿಡಿಗಳು.
Very good.
ಕಿ.
ಮೊದಲನೇ ಅಕ್ಷರ ಕಾಗುಣಸು ಕಿ ಚಾಕುಂಬು ಚೂಗೆ ಚಾವತ್ತು ಛು.
ಕಿ. ಸು. ಅಸಾವತ್ತು.
ಕೂಡ್ಸೇಳಿ.
ಕಿಸ್ಸು.
ಕಿಚ್ಚು. Very good. ಮುಂದಿನ ಪದ ಮೊದಲನೇ ಅಕ್ಷರ ವಾಗುಣಸು ವಿ ನೂನಾದು ನಾಕುಂಬಿಳಿ ನೂ ತ ನ.
ವಿ. ನು. ಹನ್. ಮೂ. ತ. ನ.
ಕೂಡ್ಸೇಳಿ.
ವಿನೂತನ.
ಎಸ್. ವಿ ನೂ ತ ನ.
ತ ನ.
ಕೂಡ್ಸಿ ಹೇಳಿದ್ರೆ ವಿನೂತನ.
ವಿನೂತನ.
Very good. ಮುಂದಿನ ಪದ ಮೊದಲನೇ ಅಕ್ಷರ ವಿ ಮಕಿಳಿ ಮಾ ನ.
ವಿ. ಮಾ. ನ.
ಕೂಡ್ಸೇಳಿ.
ವಿಮಾನ.
ವಿಮಾನ. ಮುಂದಿನ ಪದ ಮೊದಲನೇ ಅಕ್ಷರ ವಿ ಧಾಕೇತ್ವಾ ದೀರ್ಘ ಧೇ ಯ.
ವಿ. ದೆ. ಯ.
ಕೂಡ್ಸೇಳಿ.
ವಿಧೇಯ.
ವಿಧೇಯ. ಮುಂದಿನ ಪದದ ಮೊದಲನೇ ಅಕ್ಷರ ವಿ ನಾಕೋತ್ವ ದೀರ್ಘ ನೋ The.
ವಿ. ನೋ. the.
ಕೂಡ್ಸೇಳಿ.
ವಿನೋದ.
ವಿನೋದ. ಮುಂದಿನ ಪದ ಮೊದಲನೇ ಅಕ್ಷರ ವಿ ಇದು ಯಾವ ಅಕ್ಷರ ಇದು?
ವಿ. ದ್ಯಾ.
ದಕಿಳಿ ದಾಕಿ ಏನು ಮಾಡಿದ್ದಾರೆ?
ದಿಯಾ. ಯಾವತ್ತು?
ಯಾವತ್ತ ಇದು ಏನಂತ ಹೇಳ್ಬೇಕು?
ದ್ಯಾ.
ದ್ಯಾ ಇಲ್ಲಿ ನೋಡಿ, ಇಲ್ಲಿ ತೀಗೆ ಏನ್ ಮಾಡಿದ್ದಾರೆ?
ತಿ. ಅರ್ಕ.
ಅರ್ಕಾವತ್ತಿದ್ದಾಗ ಫಸ್ಟ್ ಅರ್ ತಿ.
ಅರ್. ತಿ.
ಫಸ್ಟ್ ಅರ್ಕಾವತ್ ಹೇಳ್ಬೇಕು, ಆಮೇಲೆ ಗುಣಿತಾಕ್ಷರ ಹೇಳ್ಬೇಕು ಮಕ್ಕಳೇ. ವಿ ದ್ಯಾ ಅರ್ ತಿ.
ದ್ಯಾ.
ಕೂಡ್ಸಿ.
ವಿದ್ಯಾರ್ಥಿ.
ವಿದ್ಯಾರ್ಥಿ. Very good. ಮುಂದಿನ ಪದ ಮೊದಲನೇ ಅಕ್ಷರ.
ವಿ.
ಬಿ.
ರು.
ರು.
ಗಾ.
ಗಾ.
ಳಿ.
ಳಿ. ಕೂಡ್ಸಿ.
ಬಿರುಗಾಳಿ.
ಬಿರುಗಾಳಿ. ಮುಂದಿನ ಪದ ಮೊದಲನೇ ಅಕ್ಷರ.
ವಿ.
ವಿ.
ದ್ಯಾ.
ದ್ಯಾ.
ವ.
ವಂ.
ತ.
ತ. ಕೂಡ್ಸೇಳಿ.
ವಿದ್ಯಾವಂತ.
ವಿದ್ಯಾವಂತ. Very good. ಮುಂದಿನ ಪದ ಮೊದಲನೇ ಅಕ್ಷರ.
ವಿ.
ವಿ.
ವಾ.
ವಾ.
ಹ.
ಹ. ಕೂಡ್ಸಿ ಹೇಳಿದ್ರೆ?
ವಿವಾಹ.
ವಿವಾಹ. Very good. ಮುಂದಿನ ಪದ ಮೊದಲನೇ ಅಕ್ಷರ.
ಹಿನ್ನುಡಿ.
ಯಾವ ಅಕ್ಷರ ಇದು?
ಹಿ.
ಹಿ.
ನು.
ನು.
ಡಿ.
ಡಿ. ಕೂಡ್ಸಿದ್ರೆ?
ಹಿನ್ನುಡಿ.
ಹಿನ್ನುಡಿ. Very good. ಇದು ಯಾವ ಅಕ್ಷರ?
ಕಿ.
ಕಿ.
ನ.
ನ.
ರಿ.
ರಿ. ಕೂಡ್ಸಿ.
ಕಿನ್ನರಿ.
ಕಿನ್ನರಿ. ಮುಂದಿನ ಪದ ಮೊದಲನೇ ಅಕ್ಷರ.
ಕಿ.
ಕಿ.
ಲ.
ಲ.
ಕಿ.
ಕಿ.
ಲ.
ಲ.
ಕಿಲ ಕಿಲ.
ಕಿಲ ಕಿಲ. Very good.
V.
V.
ಲ.
ಲ.
ವಿಲ.
ವಿ.
ಲ.
ಲ.
ವಿಲ ವಿಲ.
ವಿಲ ವಿಲ. ಇದು ಮಗುಸುಮಿ.
ಮಿ. ನಿ.
ನಗುಸುನಿ.
ಮಾ.
ಮಕಿಳಿ ಮಾ.
ಟ.
ಠ. ಕೂಡ್ಸೋಣ.
ಮಿನಿಮಾಟ.
ಮಿನಿ ಮಾಠ. ಎಂತ ಓದ್ಬೇಕು?
ಮಿನಿಮಾಟ.
ಎಸ್. ಮುಂದಿನ ಪದ ಮೊದಲನೇ ಅಕ್ಷರ.
ಸಿ.
ಚಿ.
ತ್ರ.
ತ್ರ.
ಗು.
ಗು.
ಥ.
ಪಾಗೆ ತಾವತ್ತು ತ.
ಥ.
ಕೂಡ್ಸೇಳಿ.
ಚಿತ್ರಗುಪ್ತ.
ಚಿತ್ರಗುಪ್ತ.
ಚಿ.
ಚಿ.
ತ್ರ.
ತಕಿಳಿ ತಾಗೆ ರಾವತ್ತು ತ್ರಾ.
ಅನ್ನ.
ನ. ಕೂಡ್ಸಿ.
ಚಿತ್ರಾನ್ನ.
ಚಿತ್ರಾನ್ನ.
ಗಿ.
ಗಿ.
ಡ.
ಡ.
ಮ.
ಮ.
ರ.
ರ. ಕೂಡ್ಸಿ.
ಗಿಡ ಮರ.
ಗಿ ಡ ಮ ರ. ಗಿಡ ಮರ. Very good.
V.
V.
ಪ್ರ.
ಪಾಗೆ ರಾವತ್ತು ಪ್ರ.
ರು.
ರು. ಕೂಡ್ಸೇಳಿ.
ವಿಪ್ರರು.
ವಿಪ್ರರು.